ಅಯೋಧ್ಯೆ ಸೋಲಿನ ಹೊಡೆತದಿಂದ ಚೇತರಿಸಿಕೊಳ್ಳುವ ಮುನ್ನವೇ ಮತ್ತೊಂದು ಹಿಂದೂ ಧಾರ್ಮಿಕ ಪುಣ್ಯಕ್ಷೇತ್ರದಲ್ಲೂ BJP ಸೋಲನ್ನು ಕಂಡಿದೆ. ಉತ್ತರಾಖಂಡದ ಬದರೀನಾಥ್ ಅಸೆಂಬ್ಲಿ ಕ್ಷೇತ್ರದ ಉಪಚುನಾವಣೆಯಲ್ಲಿ Congress ಜಯಭೇರಿ ಭಾರಿಸಿದೆ. ಆ ಮೂಲಕ BJP ಇನ್ನಷ್ಟು ಮುಖಭಂಗವನ್ನು ಎದುರಿಸಿದೆ. 7 ರಾಜ್ಯಗಳಲ್ಲಿನ 13 ವಿಧಾನಸಭಾ ಕ್ಷೇತ್ರಕ್ಕೆ ನಡೆದಂತಹ ಉಪಚುನಾವಣೆಯಲ್ಲಿ Congress ನೇತೃತ್ವದ INDIA ಮೈತ್ರಿಕೂಟ ಭರ್ಜರಿ ಗೆಲುವನ್ನು ಸಾಧಿಸಿದೆ. INDIA ಮೈತ್ರಿಕೂಟ 10ರಲ್ಲಿ, BJP 2ರಲ್ಲಿ ಮತ್ತು 1 ಕ್ಷೇತ್ರದಲ್ಲಿ ಪಕ್ಷೇತರರು ಗೆಲುವನ್ನು ಸಾಧಿಸಿದ್ದಾರೆ. ಪಶ್ಚಿಮ ಬಂಗಾಳದ 4, ಹಿಮಾಚಲ ಪ್ರದೇಶದ 3, ಉತ್ತರಾಖಂಡದ 2 ಮತ್ತು ಪಂಜಾಬ್, ಮಧ್ಯಪ್ರದೇಶ, ಬಿಹಾರ ಮತ್ತು ತಮಿಳುನಾಡಿನ ತಲಾ ಒಂದೊಂದು ಕ್ಷೇತ್ರಕ್ಕೆ ಚುನಾವಣೆ ನಡೆದಿತ್ತು. ಉತ್ತರಾಖಂಡದ ಬದರೀನಾಥ್ ಮತ್ತು ಮುಂಗ್ಲೌರ್ ಕ್ಷೇತ್ರಕ್ಕೂ ಚುನಾವಣೆ ನಡೆದಿತ್ತು. ಹಿಂದೂಗಳ ಪವಿತ್ರ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾದಂತಹ ಬದರೀನಾಥ್ನಲ್ಲಿ BJP ಸೋಲನ್ನು ಕಂಡಿದೆ. ಇಲ್ಲಿ Congress ಗೆಲುವನ್ನು ಸಾಧಿಸುವ ಮೂಲಕ ಕ್ಷೇತ್ರವನ್ನ ಉಳಿಸಿಕೊಂಡಿದೆ. 2022ರ ಅಸೆಂಬ್ಲಿ ಚುನಾವಣೆಯಲ್ಲಿ Congress ನಿಂದ ಗೆದ್ದಿದ್ದಂತಹ ರಾಜೇಂದ್ರ ಸಿಂಗ್ ಭಂಡಾರಿ ಲೋಕಸಭಾ ಚುನಾವಣೆಯ ವೇಳೆ ಪಕ್ಷ ತೊರೆದು BJPಗೆ ಸೇರ್ಪಡೆಗೊಂಡಿದ್ರು. ಉಪಚುನಾವಣೆಯಲ್ಲಿ BJP ಟಿಕೆಟ್ನಿಂದ ಸ್ಪರ್ಧಿಸಿದ್ದಂತಹ ರಾಜೇಂದ್ರ ಸಿಂಗ್ ಭಂಡಾರಿ Congress ಅಭ್ಯರ್ಥಿ ಲಾಖ್ಪತ್ ಸಿಂಗ್ ಬುಟೋಲಾ ವಿರುದ್ಧ 5,230 ಮತಗಳ ಅಂತರದಿಂದ ಸೋಲನ್ನು ಕಂಡಿದ್ದಾರೆ. ಆ ಮೂಲಕ ಪಕ್ಷಾಂತರ ಮಾಡಿದ್ದಕ್ಕೆ ಮತದಾರ ಪಾಠವನ್ನ ಕಲಿಸಿದ್ದಾನೆ. ಇನ್ನು ಬದರಿನಾಥ್, ಕೇದಾರ್ನಾಥ್, ಗಂಗೋತ್ರಿ ಮತ್ತು ಯಮುನೋತ್ರಿ ಪವಿತ್ರ ಚಾರ್ಧಾಮ್ ಕ್ಷೇತ್ರಗಳು 2002ರಿಂದ 2024ರವರೆಗಿನ 6 ಅಸೆಂಬ್ಲಿ ಚುನಾವಣೆಯಲ್ಲಿ 4 ಬಾರಿ Congress ಮತ್ತು 2 ಬಾರಿ BJP ಗೆದ್ದಿದೆ. ಅಯೋಧ್ಯೆಯ ನಂತರ ಮತ್ತೊಂದು ಧಾರ್ಮಿಕ ಕ್ಷೇತ್ರ ಬದರಿನಾಥ್ನಲ್ಲೂ BJPಯನ್ನ ಸೋಲಿಸಿದ್ದೇವೆ ಅಂತ Congress ಹೇಳಿದೆ. ಇನ್ನು BJPಯ ನಿಜ ಬಣ್ಣ ಬಯಲಾಗ್ತಾ ಇದೆ. BJPಯಿಂದ ಸಾಕಷ್ಟು ದ್ರೋಹ ಎದುರಿಸ್ತಾ ಇದ್ದೇವೆ ಅನ್ನೋದು ಉತ್ತರಾಖಂಡ್ನ ಜನರ ಅಭಿಪ್ರಾಯವಾಗಿದೆ. ಮೊದಲು ಪ್ರಭು ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ BJPಗೆ ಪಾಠವನ್ನ ಕಲಿಸಿದ. ಇನ್ನು ಬದ್ರಿನಾಥ್ನಲ್ಲಿ Congress ಅಭ್ಯರ್ಥಿಗೆ 51.93%, BJPಗೆ 42.30% ಮತಗಳು ಬಿದ್ದಿವೆ. Congress ಅಭ್ಯರ್ಥಿಗೆ 28,167 ಮತ್ತು BJPಗೆ 22,937 ಮತಗಳು ಬಿದ್ದಿವೆ. ಇನ್ನು ಒಂದು ತಿಂಗಳ ಹಿಂದೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ BJP ರಾಜ್ಯದ ಎಲ್ಲ 5 ಕ್ಷೇತ್ರಗಳನ್ನು ಗೆದ್ದು ಕ್ಲೀನ್ ಸ್ವೀಪ್ ಮಾಡಿತ್ತು. ಇನ್ನು ಬದ್ರಿನಾಥ್ ಅಸೆಂಬ್ಲಿ ಕ್ಷೇತ್ರವನ್ನು ಹೊಂದಿರುವ ಗರ್ವಾಲ್ ಲೋಕಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿ 1,36,500 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಆದರೆ ಅಸೆಂಬ್ಲಿ ಉಪಚುನಾವಣೆಯಲ್ಲಿ ಸೋಲುವ ಮೂಲಕ ತೀವ್ರ ಮುಖಭಂಗ ಎದುರಿಸಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP Ayodhya, ಪ್ರಯಾಗ್, ಸೀತಾಪುರ್, ನಾಸಿಕ್ ಮುಂತಾದ ಹಿಂದೂ ಪುಣ್ಯಕ್ಷೇತ್ರಗಳಲ್ಲಿ ಸೋಲನ್ನು ಕಂಡಿತ್ತು. ಈಗ ಈ ಪಟ್ಟಿಗೆ ಬದರಿನಾಥ್ ಕೂಡ ಸೇರ್ಪಡೆಯಾಗಿದೆ.